ಎರಡು ಬಸದಿ ಇದೆ ಅಂತ ಗೊತ್ತಾಯಿತು. ಆ ಬಸದಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ಹಾಗೆ ಈ ದೇವರ ಮಹಿಮೆ ಮತ್ತು ಈ ದೇವರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ.
ಇದು ನಮ್ಮ ಜೈನ ಧರ್ಮದಲ್ಲಿ ಪಾರ್ಶ್ವ ತೀರ್ಥಂಕರು ಅಂದರೆ 23ನೇ ತೀರ್ಥಂಕರು, 23ನೇ ತೀರ್ಥಂಕರು ಅಂತ ಇದಕ್ಕೆ ನಾವು ಒಂದು ಇದಿದೆ. ಒಟ್ಟು 24 ತೀರ್ಥಂಕರಲ್ಲಿ 23ನೇ ತೀರ್ಥಂಕರು ಅಂತ ಹೇಳ್ತೀವಿ ಇದಕ್ಕೆ. ಜೊತೆಗೆ ನಮ್ಮ ಜೈನ ಧರ್ಮದಲ್ಲಿ ಯಕ್ಷ ಯಕ್ಷಿ ಪೂಜೆ ಅಂದರೆ ಭಾಳ ಮಹತ್ವ ಇದೆ. ಅದರಲ್ಲಿ ಪದ್ಮಾವತಿ ದೇವಿ ಅಂತೇಳಿ ಈ ಒಂದು ದೇವರು ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದಕ್ಕೆ ಪ್ರತಿ ವಾರದಲ್ಲಿ ಶುಕ್ರವಾರ ದಿನ ಬಹಳ ಮಹತ್ವ, ಅದರದ್ದು ಒಂದು ಪೂಜೆ ಜಾಸ್ತಿ ನಡೆಯುತ್ತೆ. ಸಂಜೆ ಬೆಳಿಗ್ಗೆ ಎಲ್ಲ ಷೋಡಶೋಪಚಾರ ಪೂಜೆ, ಕುಂಕುಮಾರ್ಚನೆ ಅದೆಲ್ಲ ಶುಕ್ರವಾರ ದಿವಸ ಈ ಒಂದು ಪದ್ಮಾವತಿ ಅಮ್ಮನವ್ರಿಗೆ ನಮ್ಮಲ್ಲಿ ವಿಶೇಷ ಪೂಜೆ ಇರುತ್ತೆ.
ಇದಿಷ್ಟು ಈ ದೇವಾಲಯದ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಹಳೆಯ ದೇವಸ್ಥಾನ ಎಲ್ಲಿದೆ ಹಾಗೂ ಹೇಗಿದೆ ಎಂಬುದರ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.